ನಮಸ್ತೆ. ಸಾಧಾರಣವಾಗಿ ಜನರು ಆರೋಗ್ಯದ ವಿಷಯದಲ್ಲಿ ಮಾಡುವ ಮೂರು ತಪ್ಪುಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ತೀನಿ ಇವತ್ತು. ನಾನು ಗಮನಿಸಿದ್ದು, ಯಾಕೆಂದ್ರೆ ಅಂತಹ ತಪ್ಪುಗಳು ನಿಮ್ಮ ಜೀವನದಲ್ಲಿ ಕೂಡ ಅಕಸ್ಮಾತ್ ನಡೀತಾ ಇದ್ರೆ ಪ್ರಾಯಶಃ ಅದನ್ನ ಸರಿ ಮಾಡ್ಕೊಳ್ಳೋದಕ್ಕೆ ನೀವು ನೀವು ಮನಸ್ಸು ಮಾಡಬಹುದು ಅಂತ. ಯಾಕೆಂದ್ರೆ ಈ ಮೂರು ತಪ್ಪುಗಳು ನಮ್ಮ ಜೀವನವನ್ನು ಬಹಳ ಏರುಪೇರು ಮಾಡಿಬಿಡುತ್ತೆ. ಮೊದಲನೆಯ ತಪ್ಪು ಏನಪ್ಪಾ ಅಂದ್ರೆ, ನಮ್ಮ ಜೀವನದ ಪ್ರವಾಹ ಇದೆಯಲ್ಲ, ಇದರಲ್ಲಿ ನಮ್ಮ ಕೆಲಸ ಕಾರ್ಯಗಳು, ದೈನಂದಿನ ಚಟುವಟಿಕೆಗಳು, ಮುಂದಿನ ಯೋಜನೆಗಳು, ಈ ಭರದಲ್ಲಿ ಹೋಗ್ತಾ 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 ಆರೋಗ್ಯದ ಬಗ್ಗೆ ತುಂಬಾ ಕಡೆಗಣಿಸ್ತೀವಿ. ಆರೋಗ್ಯವನ್ನ ಬಹಳ ಗಂಭೀರವಾಗಿ ಪರಿಗಣಿಸುವುದಿಲ್ಲ. ಇದನ್ನ ಬಹಳ ಜನ ಮಾಡ್ತಾರೆ. ಒಂದೊಂದ್ ಸಾರಿ ಮಾನಸಿಕವಾಗಿ ಆರೋಗ್ಯ ತುಂಬಾ ಮುಖ್ಯವಾಗಿದ್ದು ಅಂತ ಕನ್ಸಿಡರ್ ಮಾಡಿದ್ರು ಕೂಡ ನಾವು ಅದನ್ನ ನಮ್ಮ ಜೀವನದಲ್ಲಿ ಒಂದು ಸೀರಿಯಸ್ ಆದ, ಗಂಭೀರವಾದ, ಮುಖ್ಯವಾದಂತಹ ವಿಷಯ ಅಂತ ಸ್ವೀಕರಿಸುವುದಿಲ್ಲ. ಯಾವಾಗ ನಾವು ಆರೋಗ್ಯವನ್ನ ಕಡೆಗಣಿಸ್ತೇವೆ, ಆಗ ಖಂಡಿತ ನಮಗೆ ನಮ್ಮ ಎಲ್ಲ ಅಟೆನ್ಷನ್ ಅನ್ನ ಸೆಳೆದುಕೊಳ್ಳುವಂತಹ ರೀತಿಯಲ್ಲಿ ಆರೋಗ್ಯ ನಮ್ಮನ್ನ ಸೆಳೆಕೊಳ್ಳುತ್ತೆ, ಅನಾರೋಗ್ಯ ನಮ್ಮನ್ನ ಸೆಳ್ಕೊಳ್ಳುತ್ತೆ. ಯಾವ ಅಂದ್ರೆ ಅಷ್ಟೊಂದು ಸೀರಿಯಸ್ ಆದ್ಮೇಲೆ ನಾವು ನಮ್ಮ ಜೀವನದ ಎಲ್ಲ ಚಟುವಟಿಕೆಗಳಿಂದ ವಿತ್ಡ್ರಾ ಮಾಡ್ಕೊಳ್ಬೇಕಾಗಿ ಬಂದ್ಬಿಡುತ್ತೆ. ಆದ್ರಿಂದ ನಾವು ಆರೋಗ್ಯವನ್ನ ತುಂಬಾ ಸೀರಿಯಸ್ ಆಗಿ ಕನ್ಸಿಡರ್ ಮಾಡ್ಬೇಕು. ಒಂದನೇ ತಪ್ಪು. ಎರಡನೇ ತಪ್ಪು ಸಾಧಾರಣವಾಗಿ ನಾವು ಮಾಡುವುದೇನಂದ್ರೆ, ನಾವು ಆರೋಗ್ಯದ ಬಗ್ಗೆ ಯೋಚನೆ ಮಾಡಿದ್ರು, ಅದನ್ನ ಗಂಭೀರವಾಗಿ ಪರಿಗಣಿಸಿದ್ರು ಕೂಡ ಆರೋಗ್ಯಕ್ಕೆ ಕೊಡಬೇಕಾದಂತಹ ದೈನಂದಿನ ಸಮಯವನ್ನು ಕೊಡೋದಿಲ್ಲ. ಕೆಲವೊಬ್ಬರು ಸಮಯ ಕೊಡುವುದುಂಟು, ಅಂದ್ರೆ ವಾಕಿಂಗು, ಯೋಗಾಸನ ಅದೆಲ್ಲ ಮಾಡುವವರು ಕೆಲವರು ಇದ್ದಾರೆ, ಒಳ್ಳೇದು. ಆದ್ರೆ ಆ ಕೊಡುವ ಸಮಯವನ್ನು ಕೂಡ ಬಹಳ ಸಾರಿ ನಾವು ಕ್ವಾಲಿಟಿ ಟೈಮ್ ಕೊಡೋದಿಲ್ಲ. ಅಂದ್ರೆ ನಾವು ಇನ್ ಯಾವ ಯಾವ್ದೋ ಯೋಚನೆಗಳ ಭರಾಟೆ ಅಥವಾ ಇನ್ನೇನೇನೋ ಚಟುವಟಿಕೆಗಳಲ್ಲಿ ಇನ್ವಾಲ್ವ್ ಆಗ್ತಾ ಮಾತಾಡ್ತಾ ವಾಕಿಂಗು ಅದೆಲ್ಲ ಮಾಡ್ತೀವಲ್ಲ. ಸೊ ಇದು ನಮಗೆ ಮಾನಸಿಕವಾಗಿ ಶರೀರದ ಜೊತೆಗೆ ಪೂರ್ಣವಾಗಿ ಇರುವಂತಹ ಅವಕಾಶವನ್ನು ಸೃಷ್ಟಿ ಮಾಡೋದಿಲ್ಲ. ಆರೋಗ್ಯದಲ್ಲಿ ಇದು ಬಹು ಮುಖ್ಯವಾದಂತಹ ಒಂದು ಭಾಗ. ನಾವು ಶರೀರದ ಜೊತೆಗೆ ಪೂರ್ಣವಾಗಿ ಇರಬೇಕು. ಇದರ ಹಿಂದ್ಗಡೆ ಒಂದು ಆಧ್ಯಾತ್ಮಿಕ ಸೂತ್ರ ಇದೆ. ಯಾವಾಗ ಆತ್ಮಶಕ್ತಿ ಶರೀರದ ಜೊತೆಗೆ ಜಾಸ್ತಿ ಇನ್ವಾಲ್ವ್ ಆಗುತ್ತೆ ಪಾಸಿಟಿವ್ ಆಗಿ, ಆಗ ಆರೋಗ್ಯ ಚೆನ್ನಾಗಿ ಬೆಳೆಯೋದಕ್ಕೆ ಬರುತ್ತೆ ಅಂತ. ಸೊ ಎರಡನೇ ತಪ್ಪು, ನೀವೇನಾದ್ರೂ ನಿಮ್ಮ ಆರೋಗ್ಯಕ್ಕೋಸ್ಕರ ನಿರ್ದಿಷ್ಟವಾದ ಒಂದು ಗುಣವತ್ತಾದ ಸಮಯ ಕೊಡ್ತಾ ಇಲ್ಲ ಅಂತಂದ್ರೆ ದಯವಿಟ್ಟು ಅದಕ್ಕೋಸ್ಕರ ಒಂದಿಷ್ಟು ಸಮಯವನ್ನ ಮಾಡಿಕೊಳ್ಳಿ. ಆ ಅಕಸ್ಮಾತ್ ನಾವು ನಮ್ಮ ಆರೋಗ್ಯಕ್ಕೋಸ್ಕರ ದೈನಂದಿನ ಜೀವನದಲ್ಲಿ ನಿರ್ದಿಷ್ಟ ಸಮಯ ಕೊಡದೇ ಇದ್ರೆ ಆಮೇಲೆ ಒಂದ್ಸಾರಿ ಏನಾಗುತ್ತೆ ಅಂದ್ರೆ ನಮ್ಮ ಸಮಯವನ್ನೆಲ್ಲ ಅನಾರೋಗ್ಯವೇ ನುಂಗಿ ಹಾಕುವಂತಹ ಕಾಲ ಬಂದುಬಿಡುತ್ತೆ. ಕರೆಕ್ಟ್ ಅಲ್ವಾ? ಇದ್ರ ಜೊತೆಗೆ ಮೂರನೆಯ ತಪ್ಪು ಮುಖ್ಯವಾಗಿ ನಮ್ಮ ಮಾನಸಿಕ ಸ್ಥಿತಿಗೆ ಸಂಬಂಧಪಟ್ಟಿದ್ದು. ಬಹಳ ಜನ ಒಂದಷ್ಟು ದಿವಸ ಅನಾರೋಗ್ಯದ ಸ್ಥಿತಿಯನ್ನ ಅನುಭವಿಸಿದ್ರೆ, ಉದಾಹರಣೆಗೆ, ಅಥವಾ ಸ್ವಲ್ಪ ಸ್ವಲ್ಪ ನಮ್ಗೇನೋ ಪ್ರಾಬ್ಲಮ್ ಬರ್ತಾ ಇದೆ, ಆರೋಗ್ಯದ ಪ್ರಾಬ್ಲಮ್ ಅಂತ ಅಂದ್ಕೊಂಡಾಗ ಸಾಧಾರಣವಾಗಿ ಆ ಆ ಯಾವ ಸ್ಥಿತಿ ಇದೆ ಆ ಸ್ಥಿತಿಯನ್ನ ಸಂಪೂರ್ಣವಾಗಿ ಒಪ್ಕೊಂಡು ಬಿಡ್ತಾರೆ. ಅಂದ್ರೆ ನನಗೆ ಏಜ್ ಆಗಿದ್ರಿಂದ, ಅಥವಾ ನನಗೆ ಹೆರಿಡಿಟಿಯ ಪ್ರಾಬ್ಲಮ್ ಇದ್ದಿದ್ರಿಂದ, ಅಥವಾ ಇನ್ಯಾವ್ಯಾವ್ದೋ ಬೇರೆ ಬೇರೆ ಕಾರಣಗಳಿಂದ ಈ ಕಾಯಿಲೆ ನನಗೆ ಅನಿವಾರ್ಯ ಅಂತ ಸ್ವೀಕಾರ ಮಾಡ್ಕೊಳ್ತಾರೆ. ಅಂದ್ರೆ ಒಪ್ಪಿಕೊಂಡು ಬಿಡ್ತಾರೆ, ಪೂರ್ತಿ ಮಾನಸಿಕವಾಗಿ ಸರೆಂಡರ್ ಆಗ್ಬಿಡೋದು ಅಂತ. ಅದಕ್ಕೆ ಎಸ್, ಇದು ಹೀಗೆ ಇರೋದು, ಇದನ್ನ ನಾನು ಸುಧಾರಿಸಿಕೊಂಡು ಹೋಗ್ಬೇಕು ಅಂತ. ಇನ್ ಅದರ್ ವರ್ಡ್ಸ್, ನಾನು ಈ ಕಾಯಿಲೆಯನ್ನ ಕಳೆದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಕಾನ್ಸಿಯಸ್ಲಿ ಒಳಗಡೆ ಮನಸ್ಸಿನ ಆಳದಲ್ಲಿ ಎಲ್ಲಿಯೋ ಡಿಸೈಡ್ ಮಾಡ್ಬಿಡ್ತಾರೆ. ಆ ಡಿಸಿಷನ್ ಬಂದ ತಕ್ಷಣ ಕಾಯಿಲೆಗಳ ಜೊತೆಗೆ ಹೊಂದಿಕೊಂಡು ಹೋಗೋದಕ್ಕೆ ಏನ್ ಬೇಕು ಅದೆಲ್ಲ, ಅಂದ್ರೆ ರೆಗ್ಯುಲರ್ ಆಗಿ ನಾವು ಟ್ಯಾಬ್ಲೆಟ್ಸ್ ತಗೊಳ್ಳೋದು ಮತ್ತೊಂದು ಅದೆಲ್ಲ ಏನಿದೆ ಅದನ್ನ ಅದನ್ನ ಒಪ್ಪಿಕೊಂಡು ಬಿಡ್ತೇವೆ ಅಂತ. ಇದು ತುಂಬಾ ಅಂತರಂಗದಲ್ಲಿ ನಡೆಯುವಂತಹದ್ದು. ನಾನು ಹೇಳೋದು ಆ ತರಹ ನಾವು ಒಪ್ಪಿಕೊಳ್ಳದೆ ಇದ್ರೆ ನಮ್ಮ ಆರೋಗ್ಯಕ್ಕೆ ಮಾರ್ಗಗಳು ಸಿಗುತ್ತೆ. ಇದನ್ನೇನ್ ಹೇಳ್ತಾರೆ ಅಂದ್ರೆ ಮನಸ್ಸಿದ್ದಲ್ಲಿ ಮಾರ್ಗ ಅಂತ ಹೇಳ್ತಾರೆ, ಮಾರ್ಗ ಇದ್ದಲ್ಲಿ ಮನಸ್ಸಲ್ಲ. ಇದು ಒಬ್ಬ ಸಾಧಕನಿಗೂ ಸಾಧಕನಲ್ಲದೆ ಇರುವವನಿಗೂ ಇರುವ ವ್ಯತ್ಯಾಸ. ಸಾಧಕನಲ್ಲದೆ ಇರುವವನು ಎಲ್ಲಿ ಮಾರ್ಗ ಇದೆ ಅಲ್ಲಿ ಮಾತ್ರ ಮನಸ್ಸು ಮಾಡ್ತಾನೆ. ಆದ್ರೆ ಸಾಧಕ ಮನಸ್ಸೆಲ್ಲಿದೆಯೋ ಅಲ್ಲಿ ಮಾರ್ಗವನ್ನ ಕಂಡುಕೊಳ್ಳುತ್ತಾನೆ. ಸಾಧಾರಣವಾಗಿ ಒಂದು ಗಾದೆ ಮಾತು ಹೇಳ್ತಾರೆ, ಆನೆ ನಡೆದದ್ದೇ ದಾರಿ ಅಂತ. ಯಾರು ಆತ್ಮಶಕ್ತಿಯಿಂದ ಜೀವನ ಮಾಡ್ತಾರಲ್ಲ ಅವರಿಗೆ ದಾರಿಗಳು ಸಿಗುತ್ತಾ ಹೋಗುತ್ತೆ ಮುಂದೆ ಹೋದ ಹಾಗೆ ಹೋದ ಹಾಗೆ. ಯಾವಾಗ ನೀವು ನಿಜವಾಗಿಯೂ ಹಂಡ್ರೆಡ್ ಪರ್ಸೆಂಟ್ ಹೆಲ್ತಿಯಾಗಿಯೇ ಇರ್ಬೇಕು, ಆರೋಗ್ಯವಂತವಾಗಿಯೇ ಇರ್ಬೇಕು ಅನ್ನುವ ತೀರ್ಮಾನ ನಿಮ್ಮೊಳಗಡೆಯಿಂದ ಸ್ಟ್ರಾಂಗ್ ಆಗಿ ಬರುತ್ತಲ್ಲ, ಇವತ್ತಲ್ಲ ನಾಳೆ ನಿಧಾನಕ್ಕೆ ನೀವು ಆ ಹುಡುಕಾಟ ಶುರು ಮಾಡಿದ್ರೆ ನೀವು ಪೂರ್ಣವಾಗಿ ಹೆಲ್ತಿ ಆಗಲಿಕ್ಕೆ ಬೇಕಾಗಿರುವ ದಾರಿಗಳು ನಿಮ್ಮ ಲೈಫಲ್ಲಿ ಖಂಡಿತ ಸಿಕ್ಕೇ ಸಿಗುತ್ತೆ. ಯಾಕೆ ಅಂದ್ರೆ ನಿಮ್ಮೊಳಗಿನ ಆತ್ಮಶಕ್ತಿ ಎಲ್ಲಿ ನಡೆಯುತ್ತಲ್ಲ ಅಲ್ಲಿ ದಾರಿಯನ್ನು ಸೃಷ್ಟಿ ಮಾಡುತ್ತೆ. ಈ ಇದನ್ನು ನಾವು ಈ ತರಹ ಒಂದು ಸೀರಿಯಸ್ ಆಗಿ ಗಂಭೀರವಾಗಿ ಆ ಮೂರನೇ ತಪ್ಪನ್ನ ಪರಿಗಣಿಸದೇ ಇದ್ರೆ, ಅಂದ್ರೆ ನಾವು ಬಂದಿರುವ ಕಾಯಿಲೆಗಳನ್ನ ಇದು ನನ್ನ ಪಾಲಿನ ಪ್ರಸಾದ ಅನ್ನುವ ತರಹ ಸ್ವೀಕಾರ ಮಾಡಿಕೊಂಡೇ ಇದ್ರೆ ಕ್ರಮೇಣ ಜಾಸ್ತಿ ಆಗ್ತಾ ಹೋಗುತ್ತೆ, ಮತ್ತೆ ಈ ತರಹದ ಪ್ರಸಾದಗಳು ಇನ್ನೂ ಜಾಸ್ತಿ ಜಾಸ್ತಿ ಸಿಗ್ತಾ ಹೋಗುತ್ತೆ. ಆದ್ರಿಂದ ಬಹುಮುಖ್ಯವಾಗಿ ಆರೋಗ್ಯಕ್ಕೆ ಪ್ರಾಧಾನ್ಯತೆ ಕೊಟ್ಟು ಅದಕ್ಕೆ ಒಂದಿಷ್ಟು ಸಮಯವನ್ನ ಕೊಟ್ಟು ಆಮೇಲೆ ಆ ಒಂದು ಮನಸ್ಥಿತಿ, ನಾನೇ ಆರೋಗ್ಯವಂತನಾಗಲಿಕ್ಕೆ ಖಂಡಿತ ಸಾಧ್ಯ ಎನ್ನುವ ಮನಸ್ಥಿತಿ, ಇದು ಮೂರನ್ನ ನಾವು ಸ್ಟ್ರಾಂಗ್ ಆಗಿ ನಮ್ಮ ಜೀವನದ ಅವಿಭಾಜ್ಯವಾದ ಅಂಗವಾಗಿ ಇಟ್ಕೊಂಡಿದ್ರೆ ಖಂಡಿತವಾಗಿ ನೀವು ಹಂಡ್ರೆಡ್ ಪರ್ಸೆಂಟ್ ಹೆಲ್ತಿ ಆಗಲಿಕ್ಕೆ ದಾರಿ ಆಗತ್ತೆ. Thank you. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಕೆಳಗಡೆಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ, ಆಸಕ್ತಿ ಇರುವಂತಹವರಿಗೆ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ. ನಿಮಗೆ ಆರೋಗ್ಯದ ಬಗ್ಗೆ ಇನ್ನೂ ಹೆಚ್ಚಾಗಿ ತಿಳಿದುಕೊಳ್ಳಬೇಕು ಅಂತ ಅಪೇಕ್ಷೆ ಇದ್ರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಆ ಲಿಂಕ್ ಇಂದ ನನ್ನ ವರ್ಕ್ಶಾಪ್ ಅಲ್ಲಿ ಕೂಡ ನೀವು ಜಾಯಿನ್ ಆಗಬಹುದು. ಯೋಗ ನಿದ್ರೆಯ ಬಲದಿಂದ ನಾವು ಹೆಚ್ಚು ಹೆಚ್ಚು ಆರೋಗ್ಯವಂತರಾಗೋದು ಹೇಗೆ ಅನ್ನೋದನ್ನ ನಾನು ಆ ಉಚಿತ ತರಗತಿಯಲ್ಲಿ ನಿಮ್ ಜೊತೆಗೆ ಹಂಚಿಕೊಳ್ಳುತ್ತೇನೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ತೆ.